ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಬಂದು ಸಂಜೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಏನೇನೋ ಮನಸ್ತಾಪಗಳಿತ್ತು ಎಲ್ಲ ಸ್ವಲ್ಪ ಮನಸ್ಸೆಲ್ಲ ಹಗುರ ಆಯಿತು. ಅದಕ್ಕೆ ನಮ್ಮ ಮನೆಯವ್ರು ಇವತ್ತು ಬಂದು ಹೋಟೆಲಿಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಆಲ್ಮೋಸ್ಟು ಹೋಟ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು ನಾವು ಊಟಕ್ಕೆ. ನೈಟ್ ಡಿನ್ನರ್ ಹೊರ್ಗಡೆನೇ ಇವತ್ತು. ನನಗೇನಾರು ಒಂದು ಸಮಾಧಾನ ಆಗಿ ಏನಾರು ಒಂದು ಮನ್ಸಿಗೆ ನೆಮ್ಮದಿ ಸಿಗಬೇಕು ಅಂತಂದ ಆಲ್ಮೋಸ್ಟ್ ತುಂಬ ತುಂಬ ಅಂದರೆ ಇವತ್ತು ನಿರಾಳವಾಗಿದ್ದೀನಿ. ನಾನು ಎಲ್ಲ ಒಂದು ಮನಸ್ಸಲ್ಲಿರೋದೆಲ್ಲ ಹೊರಗಡೆ ಹಾಕಿ, ನಿಮ್ಮೆಲ್ಲ ಒಂದು ಆಶೀರ್ವಾದ, ನಿಮ್ಮೆಲ್ಲ ಒಂದು ಸಪೋರ್ಟು ನನಗೆ ಒಂದು ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದರೆ ಈ ಥರ ಒಂದು ಪ್ರೀತಿ ಪಡೆಯೋದು ತುಂಬ ಅಂದರೆ ತುಂಬಾ ರೇರು, ತುಂಬ ಅಂದರೆ ತುಂಬಾ ರೇಯಲು ಫ್ರೆಂಡ್ಸ್. ಹಾಗೆ ಇವಾಗ ನಾನು, ನನ್ನ ಮಗಳು, ನಮ್ಮ ಮನೆಯವರೆಲ್ಲ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ, ಹೋಟೆಲ್ಗೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಹಾಗೆ ನಾವು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಹೋಟೆಲ್ಗೆ ಹೋಗಿ. ಹಾಗೆ ನಮ್ಮ ಮನೆ ಹತ್ರ ಇರೋದು ಹೋಟೆಲ್ ಇದು ಆದಿತ್ಯ ಗ್ರ್ಯಾಂಡ್ ಹೋಟೆಲ್, ಸಸ್ಯಾಹಾರಿ ಹೋಟೆಲ್. ಎಂಟ್ರಿ ಕೊಟ್ವಿ, ಫಸ್ಟ್ ಫ್ಲೋರ್ಗೆ ಹೋದ್ವಿ. ಅಲ್ಲಿ ಮೋಸ್ಟ್ಲಿ ಊಟದ ವ್ಯವಸ್ಥೆ ಎಲ್ಲ ಅದು ಫಸ್ಟ್ ಫ್ಲೋರಲ್ಲಿದೆ. ಕೆಳಗೇನೆ ಏನಿದ್ರು ಸ್ನ್ಯಾಕ್ಸ್ ಎಲ್ಲ. ಹಾಗೆ ಹೋಟೆಲ್ ನನಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಇದು ಹೋಟೆಲ್ಗೆ ಹೋಗಿದ್ದು. ಅದು ಇವಾಗ ರೀಸೆಂಟಾಗಿ ಅದು ಓಪನ್ ಆಗಿದ್ದು. ಹಾಗೆ ವರ್ಷಮ್ಮ ಏನು ಬೇಕೋ ಅದನ್ನೆಲ್ಲ ನೋಡ್ತಾ ಇದ್ಲು. ಆಲ್ಮೋಸ್ಟು ಅಲ್ಲಿ ಅವಳಿಗೇನು ಇಷ್ಟ ಆಗಲಿಲ್ಲ. ಹಾಗೆ ಒಂದು ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಒಂದು ಊಟ ತೊಗೊಂಡ್ವಿ ಮೂರು ಜನನೂ. ಫಸ್ಟೇ ಅವರು ಸೂಪ್ ಕೊಟ್ಟರು, ಸೂಪ್ ಕುಡಿತಾ ಇದ್ವಿ. ತುಂಬ ಚೆನ್ನಾಗಿ, ಒಳ್ಳೆ ಚೆನ್ನಾಗಿ ಒಂದು welcome ಮಾಡಿದರು. ತುಂಬಾ ಖುಷಿ ಆಯ್ತಿತ್ತು. ವರ್ಷ ಮಾತು ಡಿಶ್ಶು ಏನೇನು ಬೇಕು ಎಂತು ಅಂತೆಲ್ಲ ನೋಡ್ಕೊತಾ ಇದ್ಲು. ಆಲ್ಮೋಸ್ಟ್ ಅವಳು ಏನೂ ಅದನ್ನು ಇಷ್ಟಪಟ್ಟು ತೊಗೊಳ್ಳಿಲ್ಲ. ಅವಳು ಸುಮ್ಮನೆ ಸುಮ್ಮನೆ ನೋಡ್ತಾ ಇದ್ಲಷ್ಟೇ. ಹಾಗೆ ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಅದು ತೊಗೊಂಡು ತಿಂದ್ವಿ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಒಂದು ಒಳ್ಳೆ ಹೆಲ್ತಿಯಾಗಿ ಊಟ ಚೆನ್ನಾಗಿತ್ತು. ಎರಡು ಮೂರು ಪಲ್ಯ ಕೊಟ್ಟಿದ್ದರು, ಒಂದು ಕೋಸಂಬ ಇದು ಕೇಸರಿ ಭಾತ್ ಕೊಟ್ಟಿದ್ದರು. ಖುಷಿ ಆಯಿತು. ವರ್ಷಮ್ಮ ಅಂತೂ ತುಂಬ ಎಂಜಾಯ್ ಮಾಡಿ ತಿಂತಾಯಿದ್ಲು. ಆಲ್ಮೋಸ್ಟ್ ನನಗೆ ಸಾಮಾನ್ಯ ಇದು ತಿಂಗಳಿಗೊಮ್ಮೆನಾದ್ರು ವರ್ಷಮ್ಮಂಗೆ ಈ ಥರ ಸರ್ಪ್ರೈಸ್ ಕೊಡ್ತಾ ಇರ್ತೀನಿ ನಾನು. ನಮ್ಗೆ ಏನಾರ ಬೇಜಾರಾದರೆ ಈ ಥರ ನಾವು ಹೊರಗಡೆ ಹೋಗಿ ತಿಂದ್ಕೊಂಡು ನಮ್ಮ ಒಂದು ಖುಷಿನ ನಾವು ಎಂಜಾಯ್ ಮಾಡ್ತೀವಿ. ಮಸ್ತ್ ಬೆಳಿಗ್ಗೆಯಿಂದ ತುಂಬಾ ಫೀಲ್ ಇದೆ 3 ದಿನದಿಂದ ಅಂತ ನಮ್ಮ ಮನೆಯವ್ರು ಇವತ್ತು ಹೊರಗಡೆ ಕರ್ಕೊಂಡೋಗಿದ್ದರು. ಹಾಗೆ ಅಲ್ಲಿಂದ ತಿಂದ್ಕೊಂಡು ಬಂದ್ವಿ. ಬಂದು ಅದಾದಮೇಲೆ ಹಾಗೆ ಅಲ್ಲೇ ವರ್ಷಮ್ಮ ಒಂದು ಫೋಟೋನು ತೊಗೊಂಡ್ವಿ. ತಗೊಂಡು ಹೊರಗಡೆ ಬಂದು ನಾವು, ನಮಗೆ ಚಳಿ ವೆದರಲ್ಲಿ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ. ವರ್ಷಮ್ಮನೂ ನಾನು ಐಸ್ ಕ್ರೀಮ್ ತೊಗೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಲೈಕ್ ಇದು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.